Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದೀವಿ ಗಾಯ್ಸ್. ಇವತ್ತಿನ ಟಾಪಿಕಲ್ಲಿ ನಾನು ಈಗ pregnancy ನಲ್ಲಿ ನಮ್ಮದು pregnant ಅಂದರೆ ನಮ್ಮದು pregnancy ಕನ್ಫರ್ಮ್ ಆದ ತಕ್ಷಣವೇ ನಮ್ಮ ಬಾಡಿನಲ್ಲಿ ಕೆಲವೊಂದು ಚೇಂಜಸ್ ಆಗುತ್ತೆ ಅಲ್ವಾ? ಸೊ ಆ ಚೇಂಜಸ್ನ ನಾವು ಕಂಡುಹಿಡ್ಕೊಂಡು ಒಂದು boybaby ಆಗುತ್ತಾ ಆರ್ girlbaby ಆಗುತ್ತಾ ಅಂತ ನಾವು ಫೈಂಡ್ ಔಟ್ ಮಾಡ್ಬೋದು, ಓಕೆನಾ? ಕೆಲವೊಂದು ಸಿಮ್ಟಮ್ಸ್ಗಳನ್ನ ನಾನು ಹೇಳ್ಕೊಂಡು ಹೋಗ್ತೀನಿ. ಅಂದರೆ girlbabysymptoms, ನಾನು ಆಲ್ರೆಡಿ ಬಾಯ್ ಬೇಬಿದು ಸಿಮ್ಟಮ್ಸ್ನ ಹಾಕಿದ್ದೀನಿ. ಸೊ ಇವಾಗ ಗರ್ಲ್ ಬೇಬಿದು ಸಿಮ್ಟಮ್ಸ್ನ ಕೆಲವೊಂದು ಸಿಮ್ಟಮ್ಸ್ನ ಹೇಳ್ಕೊಂಡು ಹೋಗ್ತೀನಿ. ಅದರಲ್ಲಿ ಈ ಸಿಮ್ಟಮ್ಸ್ಗಳಲ್ಲಿ ನಿಮಗೆ ಒಂದು ಸಿಮ್ಟಮ್ಸ್ ಇದ್ದರೂ ಕೂಡ ನಿಮಗೆ ಒಂದು ಗರ್ಲ್ ಬೇಬಿನೇ ಆಗುತ್ತೆ ಅಂತ ನೀವು ಪ್ರೆಡಿಕ್ಟ್ನ ಮಾಡ್ಬೋದು, ಓಕೆನಾ? ಸೊ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ಎಂಡಿಂಗ್ವರೆಗೂ ನೋಡಿ, ಯಾಕಂದರೆ ಈ ಸಿಮ್ಟಮ್ಸ್ಗಳಿಂದನೇ ನಾವು ಯಾವ ಬೇಬಿ ಆಗುತ್ತೆ ಅಂತ ಫೈಂಡ್ ಔಟ್ ಮಾಡ್ಬೋದು, ಓಕೆನಾ? ಅಂದರೆ ಆಗಿನ ಕಾಲದವರು ಇದು ಇದೆಲ್ಲ ಹೇಳ್ಕೊಂಡು ಬಂದಿದ್ದಾರೆ, ಓಕೆನಾ? ಆಗಿನ ಕಾಲದವ್ರು ಹೇಳೋದು ಹೇಳಿರೋದ್ರಲ್ಲಿ ಒಂದು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಎಲ್ಲರಿಗೂ ಕೂಡ ಇದು ಕರೆಕ್ಟ್ ನಿಜ ಆಗಿದೆ, ಓಕೆನಾ? ಸೊ ಬನ್ನಿ ಹಾಗಾದರೆ ತಡ ಮಾಡ್ದೇನೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಗೈಸ್. ಏನಪ್ಪ ಅಂತಂದರೆ ಕೆಲವೊಂದು ಸಿಮ್ಟಮ್ಸ್ಗಳನ್ನ ನಾನು ಹೇಳ್ಕೊಂಡು ಹೋಗ್ತೀನಿ ಗರ್ಲ್ ಬೇಬಿಗೆ, ಓಕೆನಾ? ಫಸ್ಟ್ ಆಫ್ ಆಲ್ ಏನಂತ ಅಂದರೆ ಒಂದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಹೆಣ್ಣು ಮಗು ಆದರೂ ನಮ್ಮದೇ, ಗಂಡು ಮಗು ಆದ್ರೂ ನಮ್ಮದೇ, ಓಕೆನಾ? ಎಷ್ಟೊಂದು ಜನ ಮಕ್ಕಳಿಲ್ಲ ಅಂತ ತುಂಬಾ ಕಷ್ಟಪಡ್ತಿದ್ದಾರೆ, ಓಕೆನಾ? ಸೊ ಹಾಗಾಗಿ ಅದೇ ಮಗು ಬೇಕು ಇದೇ ಮಗು ಬೇಕು ಅಂತ ನೀವು ದಯವಿಟ್ಟು ಇದು ಮಾಡ್ಕೊಳ್ಳೋಕೆ ಹೋಗಬೇಡಿ. ಆಸೆ ಇರುತ್ತೆ ಎಲ್ಲರಿಗೂ, ಒಂದು ಗಂಡು ಬೇಬಿ ಇದ್ದರೆ ಹೆಣ್ಮಗು ಬೇಕು ಅಂತ ಆಸೆ ಇರುತ್ತೆ, ಒಂದು ಹೆಣ್ಣು ಮಗು ಇದ್ದರೆ ಗಂಡು ಮಗು ಬೇಕು ಅಂತ ತುಂಬಾ ಆಸೆ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಕೆಲವೊಂದು ಸಿಮ್ಟಮ್ಸ್ಗಳನ್ನ ಹೇಳ್ಕೊಂಡು ಹೋಗ್ತೀನಿ. ಆ್ಯಕ್ಚುಲಿ ಇದು ಬಂದು ನನ್ನ ಫ್ರೆಂಡ್ಸ್ ಇಬ್ಬರಿಗೆ ಅವ್ರಿಗೆ ಹೆಣ್ಣು ಮಗುನೇ ಆಗಿದೆ, ಓಕೆನಾ? ಸೊ ನನಗೆ boybaby ಇರೋದ್ರಿಂದ ನಾನು boybabysymptomsನ ನಿಮಗೆ ಹಾಕಿದ್ದೀನಿ. girlbabysymptoms ಅವರಿಬ್ರಿಗೂ ಒಂದೇ ರೀತಿ ಸಿಮ್ಟಮ್ಸು ಇತ್ತು. ಸೊ ಹಾಗಾಗಿ ಆ ಸಿಮ್ಟಮ್ಸ್ಗಳನ್ನ ನಾನು ನಿಮಗೆ ಹೇಳ್ಕೊಂಡು ಹೋಗ್ತೀನಿ, ಓಕೆನಾ? ಸೊ ಇದರಲ್ಲಿ ಮೊದಲನೇದಾಗಿ ನೋಡೋದಾದರೆ ಮಾರ್ನಿಂಗ್ ಎದ್ದ ತಕ್ಷಣ ಗಾಯ್ಸ್ ನಿಮಗೆ ವಾಮಿಟಿಂಗ್ ಸೆನ್ಸೇಷನ್ ಜಾಸ್ತಿ ಇರುತ್ತೆ, ಓಕೆನಾ? ಒಂದು girlbaby ನಿಮ್ಮ ಹೊಟ್ಟೆನಲ್ಲಿ ಇದೆ ಅಂತಂದರೆ ಸುಮ್ಮ ಸುಮ್ಮನೆ ಒಂಥರ ಹಿಂಸೆ ಆಗ್ತಾ ಇರೋದು, ಒಂಥರ ಸುಸ್ತು ಸಂಕಟ, ಒಂಥರ ಏನೋ ಒಂಥರ ತುಂಬಾ ವಾಮಿಟಿಂಗ್ ಸೆನ್ಸೇಷನ್ನು, ವಾಮಿಟ್ ಆಗ್ತಾನೇ ಇರುತ್ತೆ ನಿಮಗೆ. ಫಸ್ಟು ಆ ತ್ರೀ ಮಂತ್ಸಲ್ಲಿ ಈ ಥರ ವಾಮಿಟಿಂಗ್ ಸೆನ್ಸೇಷನ್ ಅನ್ನೋದು ಜಾಸ್ತಿ ಏನಾದರೂ ಇದ್ದರೆ ನಿಮಗೆ ಅದು ಒಂದು girlbabysymptoms ಅಂತಲೇ ನೀವು ಪ್ರೆಡಿಕ್ಟ್ನ ಮಾಡ್ಕೊಳ್ಬೋದು, ಓಕೆನಾ? ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. boybaby ಏನು boybaby ಇದ್ದರೆ ಅಷ್ಟು ವಾಮಿಟಿಂಗ್ ಇರೋದೇ ಇಲ್ಲ, ವಾಮಿಟಿಂಗ್ ಬರೋ ಥರ ಅನಿಸುತ್ತೆ ಹೊರತು ವಾಮಿಟಿಂಗ್ ಇರೋದಿಲ್ಲ. ಸೊ ಇದನ್ನು ನೀವು ಆರಾಮಾಗಿ ಈ ಥರ ಗರ್ಲ್ ಬೇಬಿನೇ ನಮ್ಮ ಹೊಟ್ಟೆನಲ್ಲಿ ಇದೆ ಅಂತ ನೀವು ಫೈಂಡ್ ಔಟ್ನ ಮಾಡ್ಕೊಳ್ಬಹುದು, ಓಕೆನಾ? ಇನ್ನು ನೆಕ್ಸ್ಟ್ ಸಿಮ್ಟಮ್ಸ್ ನೋಡೋದಾದರೆ ಹೊಟ್ಟೆಯ ಆಕಾರ, ಓಕೆನಾ? ಹೊಟ್ಟೆಯ ಸೈಜ್ ಯಾವ ರೀತಿ ಇರುತ್ತೆ ಅಂತಂದರೆ ಗಾಯ್ಸ್ ನಿಮಗೆ ಅಕಸ್ಮಾತು ನಿಮ್ಗೇನಾದರೂ girlbaby ಹೊಟ್ಟೆನಲ್ಲಿ ಇದ್ದರೆ ಹೊಟ್ಟೆ ಶೇಪ್ ಬಗ್ಗೆ ಹೇಳ್ತೀನಿ ನಾನು. ಹೊಟ್ಟೆ ಶೇಪ್ ಬಂದು ನಿಮಗೆ ನಿಮ್ಮ ಚೆಸ್ಟ್ಗೂ ಮತ್ತು ಹೊಟ್ಟೆಗೂ ಫುಲ್ಲು ಟಚ್ ಆಗ್ತಾ ಇರುತ್ತೆ, ಓಕೆನಾ. ಅಕಸ್ಮಾತ್ boybaby ಏನಾದರೂ ಇದ್ದರೆ ಹೊಟ್ಟೆ ಫುಲ್ಲು ಡೌನ್ ಬಂದ್ಬಿಟ್ಟಿರುತ್ತೆ. ಅದು ನಿಮಗೆ ಸೆವೆನ್ ಆಫ್ಟರ್ ಸೆವೆನ್ ಮಂತ್ಸ್ ಅದು ಗೊತ್ತಾಗೋದು. ಒಂದು ಫುಲ್ಲು ಡೌನ್ ಬಂದಿದೆ ಅಂತ ಅಂದರೆ ಅದು boybaby ಆಗುತ್ತೆ. ಅಕಸ್ಮಾತ್ ನಿಮಗೆ ಚೆಸ್ಟಿಗೂ ಹೊಟ್ಟೆಗೂ ಟಚ್ ಆಗ್ತಿದೆ ಅಂತ ಅಂದರೆ ಅದು girlbabysymptoms ಅಂತ ನೀವು ಅರ್ಥ ಮಾಡ್ಕೊಳ್ಬೋದು, ಓಕೆನಾ. ಇನ್ನು ಅದೇ ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಂಗೆ ನಿಮಗೆ ಒಂದು four months three months complete ಆದಮೇಲೆ ಫೋರ್ ಮಂತ್ಸಿಗೆ ಬೀಳುತ್ತೆ ನೋಡಿ. ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಇರುತ್ತೆ. ಒಬ್ಬೊಬ್ಬರಿಗೆ ತ್ರೀ ಮಂತ್ಸಲ್ಲಿ ಹೊಟ್ಟೆ ಕಾಣಿಸ್ಕೊಳ್ಳುತ್ತೆ. ಅಕಸ್ಮಾತ್ ಹೆಣ್ಣು ಮಗು ಏನಾದರೂ ಹೊಟ್ಟೆನಲ್ಲಿ ಇದ್ದರೆ ತ್ರೀ ಮಂತ್ಸಿಗೆ ಹೊಟ್ಟೆ ಆಗಲೇ ಬಂದಿರುತ್ತೆ, ಓಕೆನಾ, ಸ್ವಲ್ಪ ಬಂದಿರುತ್ತೆ. ಮತ್ತು ಇಲ್ಲ ಅಂದರೆ ತ್ರೀ ಮಂತ್ಸ್ ಕಂಪ್ಲೀಟ್ ಆದಮೇಲೆ ನಿಮಗೆ ಹೊಟ್ಟೆ ಸ್ವಲ್ಪ ಕಾಣಿಸ್ಕೊಳ್ಳುತ್ತೆ, ಓಕೆನಾ. ಅಂದರೆ ಬೇಗನೆ ಹೊಟ್ಟೆ ಏನಾದರೂ ಕಾಣಿಸ್ಕೊಂಡ್ರೆ ನಿಮಗೆ ಅದು ಒಂದು girlbabysymptoms ಅಂತಲೇ ನೀವು ಪ್ರೆಡಿಕ್ಷನ್ನ ಮಾಡ್ಕೊಳ್ಬೋದು, ಓಕೆನಾ. ಹಾಗೆಯೇ ಹೆಣ್ಣು ಮಗು ಏನಾದರೂ ಹೊಟ್ಟೆನಲ್ಲಿ ಇದ್ದರೆ ಹೊಟ್ಟೆ ತುಂಬ ದಪ್ಪಕ್ಕಿರುತ್ತೆ, ಓಕೆನಾ, ಸಖತ್ತು ಸೈಜು ಜಾಸ್ತಿ ಇರುತ್ತೆ. ಬಟ್ boybaby ಏನಾದರೂ ಹೊಟ್ಟೆನಲ್ಲಿ ಇದ್ದರೆ ಸೈಜು ಕಮ್ಮಿ ಇರುತ್ತೆ, ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಬಹುದು. ಇನ್ನು ನೆಕ್ಸ್ಟ್ ಸಿಮ್ಟಮ್ ನೋಡೋದಾದರೆ ಹೆವಿ ಟಯರ್ಡ್ನೆಸ್ಸು, ಓಕೆನಾ. ತುಂಬ ನನಗೆ ಸುಸ್ತಾಗ್ತಾ ಇದೆ, ಯಾವುದಕ್ಕೂ ಮೂಡಿಲ್ಲ, ಮೂಡ್ ಸ್ವಿಂಗ್ಸು, ಒಂಥರ ಒಂದು ಟೈಮಲ್ಲಿ ಇದ್ದಂಗೆ ನನಗೆ ಒಂದು ಟೈಮಲ್ಲಿ ಇರೋಕ್ಕಾಗ್ತಾ ಇಲ್ಲ, ಸುಮ್ಮನೆ ಸಖತ್ ನಿದ್ದೆ ಬರ್ತಾಯಿದೆ, ಮಲ್ಕೊಳ್ಬೇಕು ಅಂತ ಅನಿಸುತ್ತೆ, ಯಾವಾಗಲೂ ಒಂಥರ ಮೂಡೇ ಇರಲ್ಲ. ಆ ಥರ ನಿಮಗೇನಾದರೂ ಇದ್ದರೆ ಅದು ಒಂದು girlbabysymptoms ಅಂತ ನಾವು ಪ್ರೆಡಿಕ್ಷನ್ನ ಮಾಡ್ಕೊಳ್ಬಹುದು, ಓಕೆನಾ. ಒಬ್ಬೊಬ್ರಿಗೆ ಹಾಗೇನೆ. ಆದರೆ boybaby ಏನಾದರೂ ಹೊಟ್ಟೆನಲ್ಲಿ ಇದ್ದರೆ ತುಂಬ ಆ್ಯಕ್ಟಿವ್ ಆಗಿರ್ತೀರ ನೀವು, ವಾಮಿಟಿಂಗ್ ಇರಲ್ಲ, ತುಂಬ ಆ್ಯಕ್ಟಿವ್ ಆಗಿ ಓಡಾಡಿಕೊಂಡು ಆರಾಮಾಗಿ ಮಗು ಇದೆಯೋ ಇಲ್ವೋ ಅನ್ನೋ ಥರ ಆರಾಮಾಗಿ ನಾವು pregnant ಅಂತ ನಮಗೆ ಅನ್ಸೋದೇ ಇಲ್ಲ ಗಾಯ್ಸ್, ಆ ಥರ ಇರ್ತೀವಿ ನಾವು, ಓಕೆನಾ. ಸೊ ಅದನ್ನು ನೀವು ಆರಾಮಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಸಿಮ್ಟಮ್ಸ್ ನೋಡೋದಾದರೆ ನಿಮಗೆ ಫೇಸು, ಓಕೆನಾ. ಫೇಸು ಫುಲ್ಲು ನಿಮಗೆ ಹೇಗಿರುತ್ತೆ ಅಂತಂದರೆ ಹೆಣ್ಣು ಮಗು ಏನಾದರೂ ಹೊಟ್ಟೆನಲ್ಲಿ ಇದ್ದರೆ ಅದು ನಮ್ಮದು ಲಕ್ಷಣನ ತಗೋಬಿಡುತ್ತೆ ಅಂತ ಹೇಳ್ತಾರೆ ಆಗಿನ ಕಾಲದವರು, ಓಕೆನಾ. ಸೊ ಆ ಲಕ್ಷಣ ಫುಲ್ಲು ನಿಮಗೆ ಹೊರಟೋಗ್ಬಿಡುತ್ತೆ, ಓಕೆನಾ. ಫುಲ್ಲು ಯಾವ ರೀತಿ ಅಂತಂದರೆ ಫುಲ್ಲು ಲಕ್ಷಣ ಹೋಗುತ್ತೆ, ಬಟ್ ನೀವು ಫುಲ್ಲು ಫೇರಾಗಿರ್ತೀರ, ನಿಮ್ಮದು ಫುಲ್ಲು ಫೇಸು ಗ್ಲೋ ಇರುತ್ತೆ, ಬಟ್ ಫುಲ್ಲು ಲಕ್ಷಣ ಅನ್ನೋದನ್ನ ಅದು ಮಗು ತಗೋಬಿಡುತ್ತೆ ಅಂತ ಹೇಳ್ತಾರೆ. ಅದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಸ್ಕಿನ್ನು ಕೂಡ ನಿಮಗೆ ಫುಲ್ಲು ಗ್ಲೋನೆಸ್ ಇರುತ್ತೆ, ಓಕೆನಾ, ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಬಹುದು. ಇದರಲ್ಲೆಲ್ಲ ಫುಲ್ಲು ಗಾಯ್ಸ್ ಏನಂತಂದರೆ ಅಕಸ್ಮಾತ್ ಗಂಡು ಮಗು ಏನಾದರೂ ಹೊಟ್ಟೆನಲ್ಲಿದ್ದರೆ ಫುಲ್ಲು ಫೇಸೆಲ್ಲ ಬ್ಲ್ಯಾಕ್ ಆಗಿಬಿಡುತ್ತೆ. ಇಲ್ಲಿ ಫುಲ್ಲು ತುಟಿ ಹತ್ರ ಇಲ್ಲೆಲ್ಲ ಫುಲ್ ಅಂದರೆ ಈ ಕತ್ತತ್ರ ಅಂತೂ ಹೆವಿ ಬ್ಲ್ಯಾಕು, ಫುಲ್ಲು ಫೇಸೇ ಬ್ಲ್ಯಾಕ್ ಆಗಿಬಿಡುತ್ತೆ, ಓಕೆನಾ. ಆ ಥರ ಅಂದರೆ ಗಂಡು ಮಗು ಏನಾದರೂ ಇದ್ದರೆ ಮಗು ಇದು ಮಗು ಏನು ಮಾಡುತ್ತೆ ಅಂತ ಅಂದರೆ, ಗಂಡು ಮಗು ಏನಾದರೂ ಇದ್ದರೆ ಅದು ಫುಲ್ಲು ಅಂದರೆ ಲಕ್ಷಣ ಹಾಗೆ ಇರುತ್ತೆ, ಬಟ್ ಫೇಸು ನಿಮಗೆ ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ, ಓಕೆನಾ? ಅದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಸಿಮ್ಟಮ್ಸ್ ನೋಡೋದಾದರೆ ನಿಮಗೆ ಗಾಯ್ಸ್ ತುಂಬಾ ಸ್ವೀಟ್ಸ್ ಅನ್ನೋದು ತುಂಬಾ ಇಷ್ಟ ಆಗುತ್ತೆ, ಓಕೆನಾ? boybaby ಏನಾದರೂ ಹೊಟ್ಟೆಯಲ್ಲಿದ್ದರೆ ನಿಮಗೆ ಖಾರ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ girlbaby ಏನಾದರೂ ಹೊಟ್ಟೆಯಲ್ಲಿದ್ದರೆ ನಿಮಗೆ ತುಂಬ ಸ್ವೀಟ್ಸು ಸ್ವೀಟ್ಸ್ ನಮಗೆ ಏನೇ ಕೊಟ್ಟರು, ಈಗ ನಮಗೆ ನಾವು ಯಾವುದೋ ಒಂದು ನಮಗೇನೋ ಒಂದು ಕೋಪ ಇರುತ್ತೆ ಅಂತ ಅಂದ್ಕೊಳ್ಳಿ, ಓಕೆನಾ? ಆ ಸ್ವೀಟ್ಸ್ ನೋಡಿದ ತಕ್ಷಣ ನಮಗೆ ಕೋಪ ಎಲ್ಲ ಕರ್ಗೋಗಿ ಫುಲ್ಲು ಅದನ್ನು ತಿನ್ಬಿಡಬೇಕು ಅನ್ನುವಷ್ಟು ಇಷ್ಟ ಆಗುತ್ತೆ, ಓಕೆನಾ? ಅಷ್ಟು ಅರ್ಥ ಮಾಡ್ಕೊಳ್ಳಿ. ನನ್ನ ಫ್ರೆಂಡ್ಸಿಗೂ ಅಷ್ಟೇ, ಅವಳಿಗಂತೂ ಹೆವಿ ಸ್ವೀಟ್ಸು, ಖಾರನೇ ಇಷ್ಟ ಆಗ್ತಿರಲಿಲ್ಲ. ಎಷ್ಟೇ ಸ್ವೀಟ್ ಕೊಡಲಿ ಗಾಯ್ಸ್, ಹೆಂಗೆ ತಿನ್ನಳು ಅಂದರೆ ಅವಳು ತುಂಬ ಚೆನ್ನಾಗಿ ಸ್ವೀಟ್ಸ್ ಅಂತೂ ಸಖತ್ತಾಗಿ ತಿಂತಾಯಿದ್ಲು ಅವಳು, ಓಕೆನಾ? ಆಗ ನಾವು ಅಂತ ಇದ್ವಿ, ಓ ನಿನಗೆ ಸ್ವೀಟ್ಸ್ ಇಷ್ಟ ಆದರೆ girlbaby ಅಂತ ಹೇಳ್ತಾರೆ ಕಣೆ, ಮೇ ಬಿ ನಿನಗೂ girlbaby ಆಗ್ಬೋದು ಅಂತ ಅನಿಸುತ್ತೆ ಅಂತ ನಾವು ಕೂಡ ಅವಳಿಗೆ ಹೇಳ್ತಾ ಇದ್ವಿ. ಸೊ ಹಾಗೆ ಆಯಿತು ಅವಳಿಗೂ. ಬಟ್ boybaby ಇದ್ದರೆ ತುಂಬಾ ಚಿಕನ್ನು ಮಟನ್ನು ಸಖತ್ ಇಷ್ಟ ಆಗುತ್ತೆ. ನನಗೂ ಅಷ್ಟೇ ಗೈಸ್, ಚಿಕನ್ನು ಮಟನ್ ಅಂದರೆ ಎಷ್ಟು ಇಷ್ಟ ಆಗ್ತಿತ್ತು ಅಂತಂದರೆ ನಂಗೆ ಎಷ್ಟೇ ತಿಂದ್ರೂ ಸಮಾಧಾನ ಆಗ್ತಿರಲಿಲ್ಲ, ಅಷ್ಟೊಂದು ನನಗೆ ಇಷ್ಟ ಆಗ್ತಿತ್ತು ಚಿಕನ್ ನಾನ್ ವೆಜ್ಜು. ಸೊ ಇದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಸ್ವೀಟ್ಸ್ ಏನಾದರೂ ನಿಮಗೆ ಜಾಸ್ತಿ ಇಷ್ಟ ಆಗ್ತಿದೆ, ಖಾರ ಒಂದು ಸ್ವಲ್ಪನೂ ನಂಗೆ ಇಷ್ಟನೇ ಆಗ್ತಾಯಿಲ್ಲ, ಅದು ನೋಡಿದ್ರೆ ವಾಮಿಟ್ ಬರೋ ಥರ ಆಗುತ್ತೆ ಖಾರನ ಅಂತ ನಿಮ್ಗೇನಾರು ಅನಿಸಿದ್ರೆ ಅದು ಒಂದು girlbaby symptoms ಅಂತ ನೀವು ಆರಾಮಾಗಿ ಪ್ರೆಡಿಕ್ಷನ್ನ ಮಾಡ್ಕೊಳ್ಬಹುದು. ಗಾಯ್ಸ್ ನೋಡಿದ್ರಲ್ಲ, ಇಷ್ಟು ಸಿಮ್ಟಮ್ಸ್ನ ಹೇಳಿದ್ದೀನಿ ನಿಮಗೆ. ಇಷ್ಟು ಸಿಮ್ಟಮ್ಸಲ್ಲಿ ನಿಮಗೆ ಅಕಸ್ಮಾತ್ ಒಂದು ಸಿಮ್ಟಮ್ಸು ಇದ್ದರೂ ಕೂಡ ನಿಮಗೆ ಒಂದು girlbaby ಆಗುತ್ತೆ ಅಂತ ನೀವು ಆರಾಮಾಗಿ ಪ್ರಿಡಿಕ್ಷನ್ನ ಮಾಡ್ಕೊಳ್ಬಹುದು, ಓಕೆನಾ? ಸೊ ಗಾಯ್ಸ್ ನೋಡಿದ್ರಲ್ಲ, ಇದೆಲ್ಲ ಈ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಇನ್ ಮತ್ತೆ ಹೇಳ್ತೀನಿ ಗಾಯ್ಸ್, ಯಾವ ಮಗು ಆದ್ರೇನು ಎರಡೂ ನಮ್ಮದೇ ಅಲ್ವಾ? ಸೊ ಎಷ್ಟೊಂದು ಜನ ಮಗು ಇಲ್ಲ ಅಂತ ತುಂಬಾ ಕಷ್ಟಪಡ್ತಾ ಇರ್ತೀರಾ. ಇವನ್ ನಾನು ಕೂಡ ಕಣ್ಣಲ್ಲಿ ನೋಡ್ತಾ ಇದ್ದೀನಿ, ಓಕೆನಾ? ಸುತ್ತಮುತ್ತ ನಾನು ಕೂಡ ನೋಡ್ತಾ ಇದ್ದೀನಿ ಮಗು ಆಗ್ತಾಯಿಲ್ಲ ಅಂತ ತುಂಬ ಜನ ಸಫರ್ ಪಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಅದಕ್ಕೆ ಒಂದು ವ್ರತನ ಮಾಡಿ ಹಾಕಿದ್ದೀನಿ. ತುಂಬ ಜನ ಅದ್ರ ಬಗ್ಗೆ ಕಮೆಂಟ್ಸ್ ಕೂಡ ಮಾಡಿದ್ದೀರಾ, ಅದಕ್ಕೆ ನಾನು ಆನ್ಸರ್ ಕೂಡ ಮಾಡಿದ್ದೀನಿ. ಹಾಗೆಯೇ ಅದನ್ನು ನನ್ನ ಫ್ರೆಂಡ್ಸು ಕೂಡ, ಈಗ ನಾನು ವ್ರತ ಮಾಡಿ ನಾನು ಈ ಥರ ನನಗೆ ಗಂಡು ಮಗು ಆಯಿತು, ಓಕೆನಾ? ಮಕ್ಕಳು ಆಗದೆ ಇರೋರ್ಗು ಒಂದು ವ್ರತನ ಮಾಡಿ ಹಾಕಿದ್ದೀನಿ. ಅದನ್ನು ಡಿಸ್ಕ್ರಿಪ್ಷನ್ ಲಿಂಕ್ ಬೇಕಾದ್ರೆ ನಾನು ಶೇರ್ ಮಾಡಿರ್ತೀನಿ, ಅದನ್ನು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನನ್ನ ಫ್ರೆಂಡ್ಸಿಗೂ ಅಷ್ಟೇ, ಅವಳಿಗೂ ಕೂಡ ತುಂಬ ಒಂದು ಸೆವೆನ್ ಇಯರ್ಸಿಂದ ಮಕ್ಕಳಿರಲಿಲ್ಲ, ಅವಳಿಗೂ ಕೂಡ ಈ ವ್ರತ ಮಾಡಿದ್ಮೇಲೆ ಅವಳಿಗೂ ಕೂಡ ಆ ಮಗು ಬೇಬಿ ಆಯಿತು, ಅದು ಬಾಯ್ ಬೇಬಿನೇ ಆಯಿತು ಅವಳಿಗೆ, ಓಕೆನಾ? ಅಕಸ್ಮಾತ್ ನಿಮಗೇನಾದರೂ ಮಕ್ಕಳಾಗ್ತಾರ ಅಂತಂದರೆ ನಿಜವಾಗ್ಲೂ ಖಂಡಿತವಾಗ್ಲೂ ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ, ಆ ವ್ರತನ ಮಾಡಿ ನಿಜವಾಗ್ಲೂ ನಿಮಗೆ boy baby boy baby plus baby ಯಾರ್ಯಾರಿಗೆ ಬೇಕು, ಯಾವ ಬೇಬಿ ಆದ್ರೇನೋ ಬೇಬಿ ಯಾರ್ಯಾರಿಗೆ ಬೇಕು ಅವರಿಗೆಲ್ಲ ಬೇಬಿ ಆಗೇ ಆಗುತ್ತೆ, ಓಕೆನಾ? ಓಕೆ ಗಾಯ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನಿಮ್ಗೆ ಇನ್ನೂ ಯಾವ್ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮುಖಾಂತರ ತಿಳಿಸಿ, ಅದನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.